ಬಿಜೆಪಿ ಶಾಸಕ ಬಸವರಾಜ ಮತ್ತಿಮೂಡ ಕಾರು ಪಲ್ಟಿಯಾಗಿದೆ. ಕಲಬುರಗಿ ಗ್ರಾಮೀಣ ಕ್ಷೇತ್ರದ ಶಾಸಕ ಬಸವರಾಜ ಮತ್ತಿಮೂಡ ಕಲಬುರಗಿ ಹೊರವಲಯದಲ್ಲಿ ಶಾಸಕರ ಕಾರು ಪಲ್ಟಿಯಾದಂತಹ ಘಟನೆ ವರದಿ ಆಗ್ತಾ ಇದೆ. ಅಪಘಾತದಲ್ಲಿ ಶಾಸಕ ಮತ್ತಿಮೂಡಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಖಾಸಗಿ ಆಸ್ಪತ್ರೆಗೆ ಅವರನ್ನ ದಾಖಲಿಸಲಾಗಿದೆ, ಚಿಕಿತ್ಸೆ ನೀಡಲಾಗ್ತಾ ಇದೆ. ಆಸ್ಪತ್ರೆಯಲ್ಲಿ ಶಾಸಕ ಬಸವರಾಜ ಮತ್ತಿಮೂಡ ಪತ್ನಿ ಕಣ್ಣೀರು ಹಾಕಿದ್ದಾರೆ. ಇದೀಗ ಬರ್ತಾ ಇರುವಂತಹ ಮಾಹಿತಿ, ಅಪಾಯದಿಂದ ಪಾರಾಗಿದ್ದಾರೆ ಶಾಸಕರು. ಕಲಬುರಗಿ ಗ್ರಾಮೀಣ ಕ್ಷೇತ್ರದ ಶಾಸಕ ಬಸವರಾಜ್ ಮತ್ತಿಮೂಡ ಕಲಬುರಗಿ ಹೊರವಲಯದಲ್ಲಿ ಅವರ ಕಾರು ಪಲ್ಟಿಯಾಗಿದೆ. ಅವರು ಪ್ರಯಾಣ ಮಾಡ್ತಾ ಇದ್ದಂತಹ ಕಾರಿದು. ಅವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಈಗ ಅಪಾಯದಿಂದ ಪಾರಾಗಿದ್ದಾರೆ ಎನ್ನುವಂತಹ ಮಾಹಿತಿ. ಮತ್ತೊಂದೆಡೆ ಆಸ್ಪತ್ರೆಗೆ ಬಂದಂತಹ ಬಸವರಾಜ್ ಅವರ ಪತ್ನಿ ಕಣ್ಣೀರು ಹಾಕಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರಣಯ್ಯ. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಶರಣಯ್ಯ, ಯಾವಾಗಾದಂತಹ ಆಕ್ಸಿಡೆಂಟ್ ಇದು? ಈ ಆಕ್ಸಿಡೆಂಟ್ಗೆ ಏನ್ ಕಾರಣ? ಈಗ ಸದ್ಯ ಶಾಸಕರ ಆರೋಗ್ಯ ಸ್ಥಿತಿ ಹೇಗಿದೆ?
ವೀಣಾ, ಕಲಬುರಗಿಯ ಗ್ರಾಮೀಣ ಮತಕ್ಷೇತ್ರದ ಶಾಸಕ ಇವರು ಬಸವರಾಜ್ ಮತ್ತಿಮೂಡ, ಬಿಜೆಪಿಯ ಶಾಸಕರು. ಇವರು ಪಾಳ ಅನ್ನುವಂತಹ ಗ್ರಾಮ, ಕಲಬುರಗಿಯ ಹೊರವಲಯದಲ್ಲಿ ಪಾಳ ಅನ್ನುವಂತಹ ಗ್ರಾಮಕ್ಕೆ ತಮ್ಮ ವಾಹನದಲ್ಲಿ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿ ಆಗಿರುವಂತದ್ದು. ಹಾಗಾಗಿ ಅಲ್ಲಿ ಪಲ್ಟಿ ಆದ ತಕ್ಷಣ ಅವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದಾವೆ. ಆದ್ರೆ ಯಾವುದೇ ರೀತಿಯಾದಂತಹ ಅಪಾಯ ಆಗಿಲ್ಲ ಅದೃಷ್ಟವಶಾತ್. ಅವರಿಗೆ ಅಷ್ಟೇ ಅಲ್ಲ, ಅವರ ಹಿಂದ್ಗಡೆ ಅವರ ಗನ್ಮ್ಯಾನ್ ಇದ್ರು, ಅವರ PA ಇದ್ರು, ಜೊತೆಗೆ ಇನ್ನೊಬ್ಬ ಅವರ ಕಾರ್ಯಕರ್ತ ಕೂಡ ಇದ್ರು, ಡ್ರೈವರ್, ಒಟ್ಟಾರೆ ಒಂದು 5 ಜನ ಇದ್ರು. 5 ಜನರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದಾವೆ. basavaraj mattimud ಅವರನ್ನ ತಕ್ಷಣವೇ ಕಲಬುರಗಿಯ ಯುನೈಟೆಡ್ ಅನ್ನುವಂತಹ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಆಸ್ಪತ್ರೆಗೆ ಅವರು ಅಲ್ಲಿ ವಾಹನದಿಂದ ಇಳ್ಕೊಂಡು ನಡ್ಕೊಂಡೇ ಆಸ್ಪತ್ರೆಗೆ ತೆರಳಿದ್ರು. ಅಂದ್ರೆ ಅವರಿಗೆ ಯಾವುದೇ ಗಂಭೀರ ಗಾಯ ಆಗಿಲ್ಲ ಅನ್ನುವಂಥದ್ದು ಗೊತ್ತಾಗುವಂತಹ ಅಂಶ. ಈ ಮಾಹಿತಿ ತಿಳಿದು ಅವರ ಪತ್ನಿ ಜಯಶ್ರೀ ಮತ್ತಿಮೂಡ್ ಅವರು ಆಸ್ಪತ್ರೆಗೆ ಮುಂಚಿತವಾಗಿಯೇ ಬಂದು ನಿಂತಿದ್ರು. basavaraj mattimud ಅವರು ಒಳಗಡೆ ಬರ್ತಾ ಇರುವಂತೆ
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಅವರ ಪತ್ನಿ ಜಯಶ್ರೀ ಅವರಿಗೆ ದುಃಖ ಉಮ್ಮಳಿಸಿ ಬಂತು. ಅವರನ್ನ ಅಪ್ಪಿಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಿರುವಂತಹ ದೃಶ್ಯ ಅಲ್ಲಿ ಕಂಡು ಬಂದಿರುವಂತದ್ದು. basavaraj mattimud ಅವರು ಅವರ ಪತ್ನಿಗೆ ಸಾಕಷ್ಟು ಬಾರಿ ಒಂದು ಸಮಾಧಾನ ಪಡಿಸುವಂತಹ ಕೆಲಸ ಮಾಡ್ತಾರೆ. ನನಗೇನೂ ಆಗಿಲ್ಲ, ಆತಂಕ ಪಡಬೇಕಾಗಿಲ್ಲ ಯಾರು ಅನ್ನುವಂಥದ್ದು. ಆದಾಗ್ಯೂ ಕೂಡ ಅವರ ಪತ್ನಿ ತೀವ್ರ ಬಿಕ್ಕಳಿಸಿ ಅಳ್ತಾ ಇರುವಂತಹ ದೃಶ್ಯ ಅಲ್ಲಿ ಕಂಡು ಬಂತು. ಒಟ್ಟಾರೆ ವೈದ್ಯರ ಹೇಳಿಕೆ ಪ್ರಕಾರ ಮತ್ತು ಮತ್ತಿಮೂಡ್ ಅವರು ಕೂಡ ಹೇಳಿಕೆಗಳನ್ನು ದಾಖಲಿಸಿಕೊಂಡ್ವಿ. ಅದ್ರ ಪ್ರಕಾರ ಮತ್ತಿಮೂಡ್ ಅವರಿಗೆ ಯಾವುದೇ ರೀತಿಯ ಗಂಭೀರ ಗಾಯಗಳಾಗಿಲ್ಲ. ಕಾಲು ಮತ್ತು ಕೈಗೆ ಒಂದಿಷ್ಟು ಒಳಪೆಟ್ಟಾಗಿರುವಂತದ್ದು. ಆದಾಗ್ಯೂ ಕೂಡ ಕಲಬುರಗಿಯ ಖಾಸಗಿ ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಜೊತೆಗೆ ಅವರ ಜೊತೆಗೆ ಗಾಯಗೊಂಡಂತವ್ರಿಗೂ ಕೂಡ ಅದೇ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ನೀಡಲಾಗ್ತಾ ಇರುವಂತದ್ದು.
Yes yes,
ವೀಣಾ.
thank you Sharanayya ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.